ಲೇ, ನಾಮಕರಣ ನಾವೇ ಮಾಡೋಣ ಪ್ರಸಾದ. ಹ್ಞೂ, ಅವ್ರ ಮೇಲೆ ಹೊರೆ ಹಾಕ್ಬಿಟ್ಟು. ಹ್ಞೂ ನೋಡು, ನಾವೇ ಮಾಡಬೇಕು. ಹೆಂಗೋ ಈ ಎಲೆಕೋಸು ಒಂದು ಚೆನ್ನಾಗಿ ಬಂದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಇದೇನೋ ಅತ್ತಮ್ಮ ಅವನು ಇಬ್ರು ಹಿಂಗೆ ಬರ್ತಾವ್ರೆ. ಇದೇನ್ ಮವ? ಏನಪ್ಪ, ಮಗುನೇ ಎತ್ಕೊಂಬಂದ್ರೇನಪ್ಪ? ಮಗು ಮಗು ಎಳೆ ಮಗುನ ಎತ್ಕೊಂಬಂದು ನಾವೇನು ಮಾಡೋಣ? ಯಾಕತ್ತೆ, ಏನಾಯ್ತತ್ತೆ? ಏನು ಹಿಂಗೆ ಕೇಳ್ತಾ ಇದ್ದೀರಾ? ಯಾಕತ್ತೆ ಮವ, ಏನಾಯ್ತು? ನಾನು ಅಡುಗೆ ಮನೆಗಿದ್ನಪ್ಪ, ಇವಳೇನೋ ಬಚ್ಚಲಕ್ಕೆ ಹೋದ್ಲಂತೆ, ಮಗುನ ಮಲಗಿಸ್ಬಿಟ್ಟು. ಮಗುನ ಕಾಣಿಸ್ತಾ ಇಲ್ಲ ಪ್ರಸಾದ. ಏನೋ ಪ್ರಸಾದ ಮಾಡೋದು? ಇದೇನತ್ತೆ ಇಂಥ ಮಾತು ಹೇಳ್ತಾ ಇದೆಯಾ ನೀನು? ತಮಾಷೆ ಮಾಡ್ತಾ ಇಲ್ಲ ತಾನೇ?
ನಾವ್ಯಾಕಪ್ಪ ತಮಾಷೆ ಮಾಡೋಣ? ನಿಮ್ಮ ಹತ್ರ ಕೇಳ್ಕೊಂಡು ಹಂಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂತ ಬಂದ್ರಪ್ಪ.
ಅಲ್ಲ, ಮನೆ ಕನುಗ್ಗಿ ಮಗುನ ಎತ್ಕೊಂಡ್ಬರೋಷ್ಟು ಧೈರ್ಯ ಯಾರಿಗಿರ್ತದೆ? ಯಾರು? ಹಾಂ, ಯಾರೋ ತಿಳಿದಪ್ಪ. ನಾನು ಪಾರ್ಕ್ ನಾನು ಒಳಗಿದ್ದು ಹೇಳಿ ಬಚ್ಚಲಕ್ಕೆ ಹೋಗಿ ಬರೋಷ್ಟರಲ್ಲಿ ಮಗು ಪತ್ತನೇ ಇಲ್ಲ ಪ್ರಸಾದ. ಏನು ಮಾಡ್ಬೇಕಂತ ದಿಕ್ಕೆ ತೋರ್ತಾ ಇಲ್ಲ ನಮ್ಕ. ನಿಮ್ಮ ಸೊಸೆ ನಂಗೆ ಕೇಳಬೇಕಾಗಿತ್ತು ಅತ್ತೆ. ಕೇಳಿದ್ರಪ್ಪ, ಅವಳು ಇಲ್ಲ ನನಗೇನು ತಿಳಿದು ಅಂತವಳೆ. ಅದಕ್ಕೆ ಹೋಗಿ ಒಂದ್ಸತಿ ಹಂಗೆ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದ್ಬಿಡ ನಂಗೆ ಬರ್ರಪ್ಪ. ಅಯ್ಯ, ಎಂತ ಕೆಲಸ ಆಯಿತು? ಹಾಂ, ಮನೆಗಿದ್ದಿದ್ದು ಮಗು ಇಲ್ಲ ಅಂತಂದ್ರೆ ಏನು ಅದಕ್ಕೆ ಅರ್ಥ? ನಿಮ್ಮ ಅಮ್ಮನೇ ತದ್ಲಪ್ಪ ಗಂಗಾ. ಆಯಮ್ಮನ ಮಗಳ ಮನೆ ಸೇರ್ಬಿಟ್ಟವಳತ್ತೆ, ಬರೋದೇ ಇಲ್ಲ, ಮಗಳ ಮನೆಗೆ ಇರ್ತಾಳೆ. ಯಾಕಮ್ಮ ಅಳ್ತಾ ಇದ್ದೀರಾ? ಏನಾಯ್ತು? ಜೊತೆ ಮಗು ಕಾಣಿಸ್ತಾ ಇಲ್ಲಮ್ಮ. ಅಯ್ಯೋ, ಇದೇ ನಮ್ಮ ಹಂಗೆ ಹೇಳ್ತಾ ಇದ್ದೀರಾ? ಹ್ಞೂ ನಮ್ಮ ಮಗು ಕಾಣಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ದಿಕ್ಕೆ ತೋರ್ತಾ ಇಲ್ಲ ನಂಕ. ಫಸ್ಟ್ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಹೋಗ್ರಿ ಬೇಗ. ಬಾರೋ ಗಂಗಾ, ಯಾಕೋ ಹಂಗೆ ನಿಂತ್ಕೊಂಡಿದ್ಯಾ? ಅತ್ತೆ, ಏನ್ ಮಾಡ್ಬೇಕಂತ ಕೈ ಕಲೆ ಆಡ್ತಾ ಇಲ್ಲ ಅತ್ತೆ. ಮಗುನ ಯಾರು ಎತ್ಕೊಂಡು ಹೋಗಿರ್ಬೋದತ್ತೆ?
ನಮ್ಗೇನಪ್ಪ ತಿಳಿದು? ಏನು ತಿಳಿದು ಹೇಳು? ಯಾರು ಎತ್ಕೊಂಡೋಗೋರು ಏನು ಏನು ಹೆಚ್ಚು ಕಮ್ಮಿ ಆಗ್ತದೋ ಅದೊಂದು ದಿಗ್ಲು ಎತ್ಕೊಂಬಿಟ್ಟದಲ್ಲಪ್ಪ.
ಫಸ್ಟ್ ಬರ್ರಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ.
ಇದೇನಪ್ಪ, ಯಾರು ಇಲ್ಲಲ್ಲಪ್ಪ ಪೊಲೀಸ್ ಸ್ಟೇಷನಾಗ?
ಹಾ, ಬಂದೆ ಬಂದೆ. ಹೇಳಿ, ಏನು ವಿಷಯ? ಮೇಡಮ್ ಅವರೇ, ನಮ್ಮ ಮಗು ಎಳೆ ಮಗು, 15 ದಿವಸದ ಮಗು, ಯಾರೋ ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರು ಮೇಡಮ್ ಅವರೇ. ಯಾವಾಗಮ್ಮ? ಬೆಳಗ್ಗೆ ಸುಮಾರು ಒಂದು 12 ಗಂಟೆ ಆಗಿರ್ಬೋದು ಮೇಡಮ್ನವರೇ. ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟವ್ರು. ಎಲ್ಲ ಕಡೆ ಹುಡುಕಿದ್ರಿ ಮೇಡಮ್ ಅವರೇ. ಏನೆಲ್ಲ ಮಾಡಿ ನಮ್ಮ ಮಗುನ ತಂದ್ಕೊಟ್ರಿ ಮೇಡಮ್ ಅವರೇ. ನೋಡಿ, ಅಲ್ಲೋಗಿ ಒಂದು ಕಂಪ್ಲೇಂಟ್ ಬರ್ಸಿ, PC ಹತ್ರ ಹೋಗಿ ಯಾರಾದರೂ ಒಬ್ರು ಹೋಗಿ ಕಂಪ್ಲೇಂಟ್ ಬರ್ಸಿ. ಸರಿ ಮೇಡಮ್ ಅವರೇ. ಯಾರು ಇದ್ರಮ್ಮ ಆ ಟೈಮಲ್ಲಿ ಮನೆಯಲ್ಲಿ? ನಾನು, ನನ್ನ ಮಗಳು, ನನ್ನ ಸೊಸೆ, ಮೂವರೇ ಇದ್ದಿದ್ದು ಮೇಡಮ್ ಅವರೇ. ನನ್ನ ಸೊಸೆ ಏನೋ ಸುನೋ ಪೌಡ್ರ್ ಹಾಕಂತ ಇದ್ಲಂತೆ ರೂಮಾಗ. ನಾನು ಅಡುಗೆ ಮನೆಗಿದ್ನೆ. ಇವಳು ಬಚ್ಚಲಕ್ಕೆ ಹೋಗೋಳೆ, ಮಗುನ ಮಲ್ಸ್ಬಿಟ್ಟು. ಬಚ್ಚಲಾಗಿಂದ ಈಚೆಗೆ ಬರೋಷ್ಟರಲ್ಲಿ ಮಗುನೇ ಇಲ್ಲ ಮೇಡಮ್ ಅವರೇ. ಅಷ್ಟು ಬಿರಿನ ಎತ್ಕೊಂಡು ಹೋಗ್ಬಿಟ್ಟವ್ರೆ. ಅಷ್ಟು ಬೇಗ ಎತ್ಕೊಂಡು ಹೋಗಿದ್ದಾರೆ ಅಂತಂದರೆ ಹೊಸಬ್ರು ಯಾರೂ ನಿಮ್ಮ ಮನೆಗೆ ಬರೋಕ್ಕಾಗಲ್ಲಮ್ಮ. ಹಾಂ, ಯಾರೋ ಗೊತ್ತಿರೋರೇ ಇರಬೇಕು, ಗೊತ್ತಿರೋರೇ ಇರಬೇಕು ಅವ್ರು ಈ ಕೆಲಸ ಮಾಡಿರೋದು. ಹೊಸಬ್ರು ಇಷ್ಟು ಬೇಗ ಮಗುನ ಕತ್ಕೊಂಡು ಹೋಗೋಕ್ಕಾಗಲ್ಲ. ಗೊತ್ತಿರೋರೆ ಅಂದರೆ ಯಾರು ಮೇಡಮ್ ಅವರೇ? ನಮ್ಮ ಅಕ್ಕಪಕ್ಕದಾಗನವರು ಅಂಥವರೆಲ್ಲ. ಅವ್ರಿಗೆ ಮನೆ ತುಂಬ ಮಕ್ಕಳು ಪಿತ ಪಿತ ಅಂತವೆ.
ಯಾವಾಗ ಒಬ್ರು ಅವರು ಕೆಲ್ಸಕ್ಕೆ ಕೊಂಡೋಗ್ತಾರೆ, ಯಾರೂ ಇರಲಿಲ್ಲ ಮೇಡಮ್ ಅವರೇ. ಹೊಸಬ್ರಿಗಾದ್ರೆ ನಿಮ್ಮ ಮನೆಗೆ ಬರೋದು ಹೋಗೋದು ಅವ್ರಿಗೆಲ್ಲ ಗೊತ್ತಾಗಲ್ಲಮ್ಮ. ಹಳಬರು ನಿಮ್ಮ ಮನೆಗೆ ಬಂದಿರ್ತಾರೆ, ಓಡಾಡಿರ್ತಾರೆ, ನೀವೆಲ್ಲೆಲ್ಲಿ ಯಾರ್ಯಾರು ಇರ್ತೀರಾ ಅನ್ನೋ ಗಮನ ಎಲ್ಲ ಇರುತ್ತೆ. ಸರಿ, ಕಂಪ್ಲೇಂಟ್ ಬರ್ಸಿ, ನಾನು ಬರ್ತೀನಿ ಮನೆ ಹತ್ರ. ಮೇಡಮ್, ದಯವಿಟ್ಟು ಬೇಗ ಹಂಗೆ ಹುಡ್ಕೊಡಿ ಮೇಡಮ್. ಎಳೆ ಮಗು ಮೇಡಮ್, 15 ದಿವಸ ಆಗೈತೆ ಮೇಡಮ್ ಅಷ್ಟೇ.
ನಿಮಿಷಗಳಾಗ ಎತ್ಕೊಂಡು ಹೋಗ್ಬಿಟ್ಟವ್ರೆ ಮೇಡಮ್ ಅವರೇ ಮಗುನ. ಹ್ಞೂ, ಮೂವರು ಹೆಂಗಸ್ರು ಮನೆಗೆ ಅವ್ರೆ, ಅವ್ರ ಕಣ್ಣು ತಪ್ಪಿಸಿ ಮಗುನ ಎತ್ಕೊಂಡು ಹೋಗೋರು ಅಂತಂದರೆ ನಾವು ಏನು ಹೇಳೋದು ಮೇಡಮ್ ಅವರೇ?
ನಿಮ್ಗೆ ಯಾರಾದರೂ ಆಗದೆ ಇರೋರು ಯಾರಾದರೂ ಇದ್ದಾರಾ? ಇಲ್ಲ ಮೇಡಮ್ನವರೇ, ನಮ್ಗೆ ಆಗದೆ ಇರೋರು ಯಾರು ಇಲ್ಲ. ನಾವು ಕೂಲಿ ಮಾಡ್ಕೊಂಡು ತಿನ್ನೋ ಜನ. ನಮ್ಮ ಮೇಲೆ ಹಾಗೆ ಸಾಧಿಸಿ ಅವ್ರಿಗೆ ಏನು ಬರ್ಬೇಕು ಮೇಡಮ್ನವರೇ? ಮಗು ಅಪ್ಪ ಯಾರಾದರೂ ಬಂದಿದ್ದಾರಾ? ಹೌದು ಮೇಡಮ್, ಕಂಪ್ಲೇಂಟ್ ಬರ್ಸಕ್ಕೆ ಹೋಗಿರೋದೆ. ನಮ್ಮ ಅಣ್ಣನ ಮಗು ಅದು. ಕರೀರಿ ಅವ್ರನ್ನ. ಅಣ್ಣ ಬೈಲೆ. ಹೌದು, ಏನು ಮಗು? ಹೆಣ್ಮಗು ಮೇಡಮ್. ಹ್ಞೂ, ನಿಮ್ಮ ತಂದೆ ತಾಯಿ ಎಲ್ಲ ಇದ್ದಾರಾ? ನಮ್ಮ ತಾಯಿ ಇದ್ದಾರಾ ಮೇಡಮ್, ತಂದೆ ಇಲ್ಲ. ಎಷ್ಟು ಜನ ನೀವು ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು? ನಾನು, ಇವು ನನ್ನ ತಮ್ಮನು ಪ್ರಸಾದ್ನು, ನಮ್ಮ ಅಕ್ಕನು, ನನ್ನ ತಂಗಿ ಒಬ್ಳು ಗೀತಾ ಅಂತ. ನಿಮ್ಮ ತಾಯಿ ಇದ್ದಾರೆ ಮೇಡಮ್, ನಮ್ಮ ತಂದೆ ಇಲ್ಲ, ನಮ್ಮ ತಾಯಿ ಇದ್ದಾರೆ. ಏನಾದರೂ ಮನೆಯಲ್ಲಿ ಗಲಾಟೆ? ಹಂಗೇನಿಲ್ಲ ಮೇಡಮ್, ಗಲಾಟೆ ಗಿಲಾಟೆ ಏನೂ ಇಲ್ಲ. ನಮ್ಮ ಅಮ್ಮನಿನ್ನ ಹೆಣ್ಣು ಮಗು ಆಯಿತು ಅಂತಂದ್ಬಿಟ್ಟು ಕೋಪ ಮಾಡ್ಕೊಂಡು ಇನ್ನೂ ಮಗು ನೋಡೋಕೆ ಹೋಗಿಲ್ಲ, ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ ಮೇಡಮ್. ಓ, ಇದು ಬೇರೆನಾ? ನಿಮ್ಮ ಅಮ್ಮನ ಗಂಡು ಮಗು ಬೇಕಾಗಿತ್ತಂತ? ಹೌದು ಮೇಡಮ್, ಗಂಡು ಮಗು ಬೇಕಾಗಿತ್ತು. ಇನ್ನು ಅವಳು ನಮ್ಮ ಮನೆಗೆ ಬರೋದು ಬೇಡ ಹಂಗೆ ಹಂಗೆ ಅಂತ ನನ್ನ ಹೆಂಡ್ತಿನ ಬೈದ್ಲು. ಇವಾಗ ಈ ಸದ್ಯಕ್ಕೆ ನನ್ನ ತಂಗಿ ಮನೆಗೆ ಅವಳೆ ಮೇಡಮ್, ಇವಾಗ ನಮ್ಮ ಮನೆಗೂ ಇಲ್ಲ. ಸರಿ ಸರಿ, ನಿಮ್ಮ ತಂಗಿ ಮನೆಗೆ ಯಾಕೆ ಹೋಗಿದ್ದಾರೆ? ನನ್ನ ತಂಗಿಗೆ ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ಟು ಡಾಕ್ಟ್ರ್ ಹೇಳಿದ್ರಂತೆ. ಅದಕ್ಕೆ ನನ್ನ ತಂಗಿ ಬೇಜಾರಾಗಿದ್ಲು, ಅದಕ್ಕೆ ಅವಳ ಜೊತೆಗಿರೋಕ್ಕೆ ಅವ್ರ ಮನೆಗೆ ಹೋಗೋರೆ. ಓ I C, ಸರಿ ಸರಿ ಸರಿ. ಓಹೋ, ಹ್ಞೂ ಆಯಿತು. ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಹ್ಞೂ ಮೇಡಮ್ ಅವರೇ, ಬರ್ಸ್ತಾ ಇದ್ದೀನಿ. ಸರಿ ಹೋಗಿ, ನೀವು ಬರ್ಸೋಗಿ. ಇವರು ನಿಮ್ಮ ತಾಯಿ ಏನಾದರೂ ನಿಮ್ಮ ಅತ್ತೆ ಮನೆಗೆ ಒಂದ್ಸರಿ ಏನಾದರೂ ಬಂದಿದ್ರೆ ಯಾವಾಗಲಾದರೂ? ಯಾವಾಗ ಒಂದ್ಸರಿ ಬಂದು ಹೋಗಿರೋದೇನೋ, ನನಗೂ ಸರಿಯಾಗಿ ಗೊತ್ತಿಲ್ಲ. ಅತ್ತೆ, ನಮ್ಮ ಅಮ್ಮನ ಬಂದಿದ್ಲ ಅತ್ತೆ? ಹ್ಞೂ ಮೇಡಮ್ ಅವರೇ, ಒಂದು ಎರಡು ಕಿತ ಬಂದಿದ್ಲು. ವರದಕ್ಷಿಣೆ ಕೊಟ್ಟಿಲ್ಲ, ಅದು ಕೊಟ್ಟಿಲ್ಲ, ಇದು ಕೊಟ್ಟಿಲ್ಲ ಅಂತ ಜಗಳಕ್ಕೆ ಒಂದು ಎರಡು ಕಿತ ಬಂದಿದ್ಲು. ಇವಾಗ ಏನೋ ಆ ಅಮ್ಮನ್ಕ ಹೆಣ್ಣು ಮಗು ಆಗಿರೋದಕ್ಕೆ ಸೊಸೆನೂ ಬೇಡ ಮಗುನೂ ಬೇಡ ಅಂತ ಗಲಾಟೆ ಮಾಡ್ತಾವಳೆ. ಸರಿ ಸರಿ, ನಿಮ್ಮ ಅಕ್ಕನ ಅವರು? ಹ್ಞೂ ಮೇಡಮ್, ನಮ್ಮ ಅಕ್ಕನು. ಯಾವ ಊರಲ್ಲಿ ಇರೋದು ಅವರು? ಅಲ್ಲೇ ನಮ್ಮೂರಿಗೇನು ಅವ್ರ ಊರಿಗೆ ಒಂದು 32 ಕಿಲೋಮೀಟ್ರ್ ಆಗ್ತೈತೆ. ಹ್ಞೂ ಸರಿ ಸರಿ, ನೀವು ಕಂಪ್ಲೇಂಟ್ ಕೊಟ್ಟೋಗಿ. ಹಾಗೆ ನಿಮ್ಮ ಅಕ್ಕ ಅವ್ರ ಊರ ಹೆಸರು ಬರ್ಸಿ. ಅವ್ರ ಮನೇಲಿ ಏನಾದರೂ ಲ್ಯಾಂಡ್ಲೈನ್ ಫೋನ್ ಇದೆಯಾ? ಇಲ್ಲ ಮೇಡಮ್, ಫೋನೆಲ್ಲ ಇಲ್ಲ, ಫೋನೇನು ಇಲ್ಲ, ನಮ್ಮ ಮನೆಗೂ ಇಲ್ಲ, ಅವ್ರ ಮನೆಗೂ ಇಲ್ಲ. ಸರಿ, ನಿಮ್ಮ ಅಕ್ಕ ಅವ್ರ ಊರ ಹೆಸರು ಬರ್ಸಿ, ನಿಮ್ಮ ಅಕ್ಕ ಹೆಸರು ಬರ್ಸಿ, ನಿಮ್ಮ ಭಾವ ಹೆಸರು ಬರ್ಸಿ. ನೀವು ಹೋಗಿ, ನಾನೆಲ್ಲ ನೋಡ್ಕೊತೀನಿ. ಮೇಡಮ್ ಅವರೇ, ನಮ್ಮ ಮಗು ಬೇಕು ಮೇಡಮ್ ಅವರೇ. ಮನೆ ಹತ್ರ ಬರ್ತೀನಮ್ಮ, ನಿಮ್ಮ ಮನೆ ನೋಡಿದ್ರೆ ತಾನೇ ಆಮೇಲೆ ತಾನೇ ನನಗೆ ಗೊತ್ತಾಗೋದು ಏನಾಗಿದೆ ಅಂತ. ಬರ್ತೀನಿ, ನೀವು ನಡೀರಿ. ನನ್ನ ಮಗಳು ಅಳ್ತಾವಳು ಮೇಡಮ್ ಅವರೇ, ಏನು ಮಾಡೋದು? ನಾನು ಹೆಂಗೆ ಹೋಗೋದು ಮನೆಗೆ ಮೇಡಮ್ ಅವರೇ? ಅಮ್ಮ, ನನ್ನ ಮಗು ಎಲ್ಲ ಅಂತ ಕೇಳಿದ್ರೆ ನಾನು ಏನು ಹೇಳಿ ಮೇಡಮ್ ಅವರೇ? ಏನು ಮಾಡೋಕ್ಕಾಗಲ್ಲಮ್ಮ, ಏನು ಮಾಡೋಕ್ಕಾಗಲ್ಲ. ಮಗು ಸಿಗೋವರೆಗೂ ನೀವು ಕಾಯಲೇಬೇಕು. ನೀವು ನಡೀರಿ, ನಾನು ಬರ್ತೀನಿ, ಹಿಂದೆನೇ ಬರ್ತೀನಿ, ನಡೀರಿ ನೀವು. ನಿಮ್ಗೆ ಯಾರ ಮೇಲಾದರೂ ಅನುಮಾನ ಇದ್ದರೆ ಹೇಳಿ. ಇಲ್ಲ ಮೇಡಮ್ ಅವರೇ, ಯಾರ ಮೇಲೂ ಅನುಮಾನ ಇಲ್ಲ ನಮ್ಗೆ. ನಮ್ಮ ಮೇಲೆ ಯಾರು ಜಗಳಕ್ಕೆ ಬಂದೂ ಇಲ್ಲ, ನಾವು ಯಾರ ಮೇಲೆ ಜಗಳಕ್ಕೂ ಹೋಗಿಲ್ಲ.
ಸರಿನಮ್ಮ, ಸರಿ, ನೀವು ಹೊರಡ್ರಿ, ನಾನು ಬರ್ತೀನಿ. ಮೇಡಮ್, ಯಾರು ಎತ್ಕೊಂಡು ಹೋಗಿರ್ಬೋದು ಮೇಡಮ್? ಗೊತ್ತಿಲ್ಲ ರೀ, ಇನ್ನೂ ನಮಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಬರ್ತೀನಿ, ಮನೆ ಹತ್ರ ಬರ್ತೀನಿ ನಾನು. ಬೇಗ ಹಂಗೆ ಹುಡ್ಕೊಡಿ ಮೇಡಮ್. ಹಾಂ ಸರಿ ಸರಿ, ಟ್ರೈ ಮಾಡ್ತೀನಿ ರೀ. ನೀವು ಬನ್ನಿ ಇಲ್ಲಿ, ಮಗು ಅಪ್ಪ ಬನ್ನಿ ಇಲ್ಲಿ. ಮೇಡಮ್, ನಾನೊಂದು ಕೆಲಸ ಹೇಳ್ತೀನಿ, ಮಾಡ್ತೀರಾ ನೀವು? ಹೇಳಿ ಮೇಡಮ್. ಇಲ್ಲ ಮೇಡಮ್, ಇಲ್ಲ ಇಲ್ಲ, ನಾನೇನೋ ಈ ಮಾತು ನಂಬಲ್ಲ. ನೀವು ಮಗು ಬೇಕೋ ಬೇಡವೋ, ನಾನು ಹೇಳಿದ ಕೆಲಸ ಎಲ್ಲ ಮಾಡ್ಬೇಕು ನೀವು. ನಂಬಲ್ಲ ಗಿಂಬಲ್ಲ ಅಂತ ಹೇಳೋಂಗಿಲ್ಲ. ಹ್ಞೂ ಸರಿ ಮೇಡಮ್, ಸರಿ. ನಾನು ನಿಮ್ಮ ಅತ್ತೆ ಮನೆ ಹತ್ರ ಹೋಗ್ತೀನಿ, ನೀವು ಅಲ್ಲಿಗೆ ಹೋಗಿ. ಸರಿ ಮೇಡಮ್, ನಾನು ಬರೋವರೆಗೂ ಅದೇ ಪ್ಲೇಸಲ್ಲೇ ಇರ್ಬೇಕು ನೀವು. ಸರಿ ಮೇಡಮ್, ಆಯ್ತು ಮೇಡಮ್. ಲೇ ಲೇ ಪ್ರಸಾದ, ಬಾರ ಇಲ್ಲಿ. ಯಾಕಣ್ಣ? ಮಾವನು ಅತ್ತೆ ಅವ್ರ ಊರಿಗೆ ಹೋಗ್ಲಿ ಬಾ, ನಾವು ಒಂದು ಕೆಲಸ ಐತೆ ಹೋಗೋಣ. ಏ ಅದಕ್ಕೆ ಹೆಂಗೋಳು ಏನೋ ಬೇಜಾರು ಮಾಡ್ಕೊಂಡಿತ್ತಲ್ಲ, ಸಮಾಧಾನ ಮಾಡೋಣ ಬಾ. ಇಲ್ಲ ಬರ, ಇಲ್ಲ ಬಾ, ನಡಿ. ಅತ್ತೆ ನೀವು ಹೊರಡ್ರಿ, ನಾವು ಬರ್ತೀರಿ. ಅಯ್ಯೋ, ಅವಳು ಅಳ್ತಾ ಇರ್ತಾಳೆ, ಹಂಗೆ ಸಮಾಧಾನ ಮಾಡ್ಬಿಟ್ಟು ಹೋಗಿ ಬಾಪ. ಬರ್ತೀನಿ ನಡೀತೆ, ಬರ್ತೀನಿ ನಡಿ. ನಾಸಿ, ಹಾಂ ಬಂದೆ ಮೇಡಮ್. ಇವರು 24 ಅವರ್ಸ್ ಆದಮೇಲೆ ಕಂಪ್ಲೇಂಟ್ ಕೊಡಬೇಕಿತ್ತು. ನಾವು ಲೇಟಾಗಿ ವರ್ಕ್ ಮಾಡಿದ ಮಗು ಪ್ರಾಣಕ್ಕೆ ಏನಾದರೂ ತೊಂದರೆ ಆಗುತ್ತೇನೋ. ಹೊರಡೋಣ ಹೋಗ್ಲಿ, ಬನ್ನಿ ಮೇಡಮ್. ಪಾಪ ಎಳೆ ಮಗು ಅಂತ ಹೇಳ್ತಾ ಇದ್ದಾರೆ ಅವರು, 15 ದಿವಸದ ಮಗು ಅಂತ ಹೇಳ್ತಾ ಇದ್ದಾರೆ. ಹೊರಡೋಣ ಬನ್ನಿ. ಸರಿ, ಆ ಮಗು ಇದ್ದ ಮನೆಗೆ ಹೋಗೋಣ ಫಸ್ಟು, ಆಮೇಲೆ ಬೇರೆ ಕಡೆ ಹೋಗೋಣ. ಸರಿ ಮೇಡಮ್, ಆಯಿತು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ನೋಡಿ ನೋಡಿ ಜನರೇ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಜನರೇ, ನೋಡಿ ನೋಡಿ ಜನರೇ. ಲೈ, ನಿಮ್ಗೇನು ಮಾಡಕ್ಕೆ ಏನ್ ಕೆತ್ತ ಇಲ್ಲ? ಎತ್ಕೊಂಡೋಗತ್ತು ಬಿತ್ತಾತೋಡ. ಏ ತೆತಾನಾಗ ಇಲ್ಲಿ ಕಲ್ಲಿ ಚೆನ್ನಾಗೈತೆ. ಚಾವಜಂ ಜಿಜಿ ಮಾತಾಳೆ, ಅದಕ್ಕೆ ನಾವ್ ಎತ್ಕೊಂಬಂದಿವೆ. ಎತ್ಕೊಂಡೋಗ ಅಲ್ಲೇ ಬಿಚ್ಚಾಕೋಗ ಹಾಕಲ್ಲಿ. ಅಪ್ಪನ್ ನೋರೆ ಇನ್ನೇನಿಲ್ಲ, ಹೊರ್ದಾಕಿತಾನೆ. ಅತ್ತಿಂತಿರ ಹೂ ಕೂತಿರೋಗ ಅಮ್ಮನ್ಕ. ಯಾ ಅಮ್ಮನ್ ಜಿಜಿ ಮಾತಾಳು, ನೀನು ಹಾಕೊಂಡಿತ್ತೀನಿ ನಾವು. ಬನ್ನಿ ಬನ್ನಿ ಜನರೇ, ಒಯ್ ಒಯ್ ಜನರೇ, ಬನ್ನಿ ಬನ್ನಿ ಜನರೇ, ಒಯ್ ಒಯ್ ಜನರೇ. ಏನೇ ನಮ್ಮ ಹೋಗ್ ನಾ ಓದ್ತೀನಿ. ಎತ್ತೆಗಿ ಗುಂಡಮ್ಮಜ್ಜಿಕ ಒಂದ್ಸರಿ ಹಾಕನೆ ಕೂಳು. ಹ್ಞೂ, ಹಾಕನಲ್ಲಿ ಅದಿಗಂತೆಲ್ಲ ನೋಡು, ಹೆಚ್ಚು ಚೆನ್ನಾಗಿ ಕಾಣ್ತದೆ ದುಂಡಮ್ಮಜ್ಜಿಕ. ದುಂಡಮ್ಮಜ್ಜಿ, ದುಂಡಮ್ಮಜ್ಜಿ, ದುಂಡಮ್ಮಜ್ಜಿ.
ಏನದು?
ಬಾಯ್ ಬಾಯ್, ಬಿಡಿನಮ್ಮ ಬಿಡಿನಮ್ಮ.
ಯಾಕ್ರೆ, ಏನಾಯ್ತು?
ದುಂಡಮ್ಮಜ್ಜಿ, ಒಂದೇ ಒಂದ್ಸರಿ ಈ ಕೂಳು ಹಾಕಮ್ಮ ನೀನ. ನೀನ್ ಹೆಂಗೆ ಕಾಣ್ತೀಯ ನಾನು ನೋಡಕು. ಹ್ಞೂ.
ಹ್ಞೂ, ನಂಗೆ ಬೇಡಪ್ಪ. ಹ್ಞೂ, ನಂಗೆ ಬೇಡ. ಹ್ಞೂ, ನಾನು ಹಾಕೋಣಲ್ಲ.
ಒಂದೇ ಒಂದ್ಸರಿ ಅಕ್ಕಮ್ಮ, ಒಂದೇ ಒಂದ್ಸರಿ ಅಕ್ಕ. ಓದಿದ ಮತ್ತೆ ನಿಕ್ಕ ಕೂಳಿದಾಗ ನಾವು ನೋಡಿಲ್ಲಲ್ಲ ನಿನ್ನ. ಇವಾಗ ಹೆಂಗ್ ಕಾಣ್ತೀಯ ಅಂತ ನೋಡಕ್ ಹಾಕಜ್ಜೆ.
ಏನಕ್ಕ ಕೊಡ್ರಿ. ಹ್ಞೂ, ಒಂದ್ಕಿತ ಹಂಗೆ ಹಾಕಂಗೆ ಬಿಸಾಕ್ತೀನಿ ನಾನು.
ಏ ಬಿದ್ದಾಬೇಡ, ನಂಗೆ ಇಲ್ಲ ಕೊಡು. ಚೂಪಡಕ್ಕಂತ ಗುಂಡಮ್ಮಜ್ಜಿ. ಹ್ಞೂ, ಗುಂಡಮ್ಮಜ್ಜಿ ಹಂಗೆ ಮೆತ್ತುತ್ತಂಬಿಡು. ಹ್ಞೂ, ಹಾಕುತ್ತ ಅನ್ನ ಅನ್ನ ಹಾಕುತ್ತ ಮೆತ್ತುತ್ತಂಬಿಡು ಹಂಗೆ.
ಅಯ್ಯಪ್ಪ, ನಂಗೆ ಬೇಡಪ್ಪ ತೂ. ಏಯ್, ಆ ಸರೋಜಿ ಹತ್ರ ಕೊಟ್ಬಿಡೋಗ್ರಿ. ಎತ್ತದ್ಲ ಸರೋಜಿ?
ಬಿಸಿ ಮಾತಲ್ಲ, ಮುಖನವಳೆ ಮುಖನವಳೆ.
ದೊಡ್ಡವನ್ ನೋಡಿದ್ರೆ ಇನ್ನೇನಿಲ್ಲ ಅಷ್ಟೇ, ಬಾರ್ಸಾಕ್ಬಿಡ್ತಾನ ಅವಳನ್ನ. ಅವ್ನ ಕೂದ್ಲಂದ್ರೆ ಮೊದಲೇ ಇಷ್ಟ. ಎತ್ಕೊಂಡಾಗ ಅಲ್ಲಿ ಬಿಡೋಗ್ರಿ.
ಏ ಮುಖನವಳೆ ಕಲ್ಲಿಡಿ ನಾನು ಹಚ್ಚಿತ್ತು ಮುಖಲ್ಲೇ.
ಬೇಡ ಬೇಡ, ಎತ್ಕೊಂಡೋಗಿ ಕೊಟ್ಬಿಡೋಗ್ರಿ. ಇದೇನು ಗುಂಡೋಡಮ್ಮ, ಸರೋಜ್ ಹೋವಲ್ಲ ಈ ಕೂದ್ಲು?
ವಾವ್, ಸರೋಜಮ್ಮ ಅಲ್ಲ, ಅವು ಕುಳ.
ಗುಂಡೋಡಮ್ಮ, ಅವಳೇನೋ ಕಟ್ ಮಾಡಿಸ್ಕೊಂಬಂದ್ಲಂತೆ, ಅದಕ್ಕೆ ನೀನು ಹಾಕೊಂಡಿದ್ಯಾ? ಅಯ್ಯೋ, ಕಟ್ ಮಾಡಿಸ್ಕೊಂಬಂದಿದ್ಲಾ? ಹ್ಞೂ, ನಾನು ಕಟ್ ಮಾಡಿಸ್ಕೊಂಬನ್ನಪ್ಪ. ಹ್ಞೂ.
ನಿಂಗೆ ಕುಳ ಇಲ್ಲ, ಅದೇನ್ ಕಟ್ ಮಾಡ್ಕೊಂಬಂದೆ?
ಅಯ್ಯೋ, ಬಾಯ್ ಮುಚ್ಕೊಂಡಿದೆ. ಹೋಗಪ್ಪ, ಒಳಕು ಹೋಗು. ಅವಳು ಕಾಪಿ ಏನು ಇರ್ತಾಳೆ, ಕಾಪಿ ಕುಡಿ ಹೋಗು. ಅಲ್ಲ ಗುಂಡೋಡಮ್ಮ, ಇವು ಸರೋಜಿವಲ್ಲ ಕೂದ್ಲು? ಸರೋಜಿ ಕೂದ್ಲು ನೀನು ಹಾಕೊಂಡಿದ್ಯಾ? ಅಯ್ಯೋ, ಸರೋಜಿ ಕೂದ್ಲು ಸರೋಜಿಗೆ ಅವೇ, ಇದು ಸುಮ್ಮನೆ ಹಂಗೆ ತಗ್ಲಾಕೊಂಡಿದ್ಲು. ಈ ಹುಡುಗರು ಗಲಾಟೆ ಮಾಡಿದ್ರು, ನೀನು ಹೆಂಗೆ ಕಾಣಿಸ್ತೀವಿ ಅಕ್ಕ ಅಕ್ಕ ಅಂತ, ಅದಕ್ಕೆ ಹಾಕೊಂಡಿದ್ದಪ್ಪ ನಾನು. ಮತ್ತೆ ಸರೋಜಿ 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 ಕೂದ್ಲು ಸರೋಜಿ ಹತ್ರನೇ ಅವೇ. ಓ ಹೌದಾ? ಲೇ, ಎಲ್ಲ ಶಂಕರ ನಿಮ್ಮ ಅಮ್ಮನ?
ಮುಖನಲ್ಲಿ ಮುಖನಲ್ಲಿ.
ಅಯ್ಯೋ, ಎಂತ ಕೆಲಸ ಮಾಡಿದ್ರಿ ನೋಡ್ತೇನೆ. ಅವನು ಓದ್ತಾವನಲ್ಲೇ, ಹೊಡೆದಾಕ್ಬಿಡ್ತಾನ ಅವಳನ್ನ. ಲೇ ದೊಡ್ಡನೇ, ಬಾರ ಇಲ್ಲಿ. ಓ, ಎಂತ ಕೆಲಸ ಆಯ್ತು ನೋಡು.
ಮುಂದುವರಿಯುವುದು.